Mehendi Artist by Spurti Katwe. thirty-five hour services. Traditional, Arabian, non-bridal, Western, baby shower, Mehendi. Book your appointment. nine six two zero five one six zero two.
ಹುಬ್ಬಳ್ಳಿಯಲ್ಲಿ ಬೆಳಂ ಬೆಳಿಗ್ಗೆ ಪೊಲೀಸ್ ಗುಂಡಿನ ಸದ್ದು ಮಾಡಿದೆ. ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ರೌಡಿ ಶೀಟ್ ಮೇಲೆ ಪೊಲೀಸ್ ಫೈರಿಂಗ್ ಮಾಡಲಾಗಿದ್ದು, ರೌಡಿಶೀಟರ ಮಲಿಕ್ ತಾಜುದ್ದೀನ್ ಆದೋನಿ ಮೇಲೆ ಗುಂಡಿನ ದಾಳಿ ನಡೆಸಲಾಗಿದೆ. ಹಳೆ ಹುಬ್ಬಳ್ಳಿ ಪೊಲೀಸರಿಂದ ಫೈರಿಂಗ್ ಮಾಡಿದ್ದು, ಆಟೋ ಚಾಲಕ ಮಲ್ಲಿಕ್ ತಾಜುದ್ದೀನ್ ಆದೋನಿ ಹಣಕಾಸಿನ ವಿಚಾರಕ್ಕೆ ಸಂಬಂಧಿಸಿದಂತೆ ರೌಡಿಗಳ ನಡುವೆ ಗಲಾಟೆ ನಡೆದಿತ್ತು. ಹಳೆ ಹುಬ್ಬಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯ ರಾಘವೇಂದ್ರ ಕಾಲನಿಯ ಸ್ಮಶಾನ ಹತ್ತಿರ ಬಂಧನ ವೇಳೆ ದಾಳಿ ಮಾಡಿ ಬಂಧನ ವೇಳೆ ಪೊಲೀಸ್ ಮೇಲೆ ದಾಳಿ ಮಾಡಿ ತಪ್ಪಿಸಿಕೊಳ್ಳಲು ಯತ್ನ ಮಾಡಿದ್ದಾನೆ. ಈ ಸಮಯದಲ್ಲಿ ಹಳೆ ಹುಬ್ಬಳ್ಳಿ ಪಿಎಸ್ಐ ವಿಶ್ವನಾಥ ಆಲದಮಟ್ಟಿ, ಸಿಪಿಸಿ ಶರೀಫ ನದಾಫ್ಗೆ ಗಾಯ ಆಗಿದ್ದು, ಆರೋಪಿ ಪಿಎಸ್ಐ ಕೆಎಂಸಿಆರ್ಐ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ವರದಿ ಶಿರಾಜ್ ಕಥಾಲಿ, Public News eighteen, Hubballi.